ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ವಿದ್ಯೆ ದೇವರ ಮುಂದೆ ಇನ್ನು ದೇವರೂ ಉಂಟೆ, ಜ್ಞಾನವಿರುವ ತನಕ ಕೇಡಿಲ್ಲ. ಜಗದೊಳಗೆ ಸರ್ವಜ್ಞಾನವೇ ಮಿಗಿಲು ಸರ್ವಜ್ಞ. ನಾಮಪದಗಳ ಬಗ್ಗೆ ಮಕ್ಕಳಿಗೆ ಮನದಟ್ಟಾಗಲು, ನೆನಪಿನಲ್ಲಿ ಉಳಿಯಲು ಜನಪದ ಹಾಡಿನ ಮೂಲಕ ಸದಾ ಹಾಡು ಮೆಲುಕು ಹಾಕುತ್ತಿದ್ದರೆ ಮಕ್ಕಳ ಮನದಾಳದಲ್ಲಿ ಅಚ್ಚಳಿಯದೆ ಉಳಿಯುವುದು. ಹಾಗೂ ವ್ಯಾಕರಣ ಸರಳೀಗೊಳಿಸಲು, ಆಸಕ್ತಿ ಮೂಡಿಸಲು ಜನಪದ ಗಾಯನದ ಮೂಲಕ ನಮ್ಮ ಶಾಲೆಯ ಮಕ್ಕಳು ನಾಮಪದಗಳ ಹಾಡನ್ನು ಹಾಡುವರು. ನೀವುಗಳು ಕೂಡ ನೋಡಿ, ಆಲಿಸಿ, ಹಾರೈಸಿ ಎಂದು ಕೋರುವೆ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆಯ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ನಾಮಪದಗಳ ಹಾಡು. ಗುಣ ಸ್ವಭಾವ ಸಂಖ್ಯೆ ಸ್ಥಾನ ಅಳತೆ, ಗುಣ ಸ್ವಭಾವ ಸಂಖ್ಯೆ ಸ್ಥಾನ ಅಳತೆ, ತೂಕ ಇತ್ಯಾದಿ ಸೂಚಿಸುವ ಪದಗಳಿಗೆ, ತೂಕ ಇತ್ಯಾದಿ ಸೂಚಿಸುವ ಪದಗಳಿಗೆ ನನಕಂದ ಇದಕ ನಾಮಪದ ಎನತಾರ, ಇದಕ ನಾಮಪದ ಎನತಾರ. ಯಾವುದೇ ವಸ್ತು ವ್ಯಕ್ತಿ ಪ್ರಾಣಿ ಹಾಗೂ, ಯಾವುದೇ ವಸ್ತು ವ್ಯಕ್ತಿ ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರು, ಸ್ಥಳಗಳಿಗೆ ಇರುವ ಹೆಸರು ನನಕಂದ ಇದಕ ವಸ್ತುವಾಚಕ ಎನತಾರ, ಇದಕ ವಸ್ತುವಾಚಕ ಎನತಾರ. ಅನಾದಿ ಕಾಲದಿಂದ ರೂಢಿಯಾಗಿ, ಅನಾದಿ ಕಾಲದಿಂದ ರೂಢಿಯಾಗಿ ಬಂದಿರುವ ಸಾಮಾನ್ಯ ಹೆಸರುಗಳನ್ನು, ಬಂದಿರುವ ಸಾಮಾನ್ಯ ಹೆಸರುಗಳನ್ನು ನನಕಂದ ಇದಕ ರೂಢನಾಮ ಎನತಾರ, ಇದಕ ರೂಢನಾಮ ಎನತಾರ. ವ್ಯವಹಾರದ ಉಪಯೋಗ ಉಪಯೋಗಕ್ಕಾಗಿ, ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು, ಇಟ್ಟುಕೊಂಡಿರುವ ಹೆಸರುಗಳನ್ನು ನನಕಂದ ಇದಕ ಅಂಕಿತ ನಾಮ ಎನತಾರ, ಇದಕ ಅಂಕಿತ ನಾಮ ಎನತಾರ. ವಸ್ತುವಿನ ರೂಪ ಗುಣ ಮತ್ತು ಸ್ವಭಾವ, ವಸ್ತುವಿನ ರೂಪ ಗುಣವೃತ್ತಿ ಸ್ವಭಾವ ವಿಶೇಷವಾದ ಅರ್ಥಕ್ಕೆ ಅನುಸಾರ, ವಿಶೇಷವಾದ ಅರ್ಥಕ್ಕೆ ಅನುಸಾರ ನನಕಂದ ಇದಕ ನಾಮ ಎನತಾರ, ಅನ್ವರ್ಥ ನಾಮ ಎನತಾರ.
ವಸ್ತು ವ್ಯಕ್ತಿ ಗುಣ ರೀತಿ ಸ್ವಭಾವ, ವಸ್ತು ವ್ಯಕ್ತಿ ಗುಣ ರೀತಿ ಸ್ವಭಾವ ತಿಳಿಸುವ ವಿಶೇಷಗಳಿಗೆ, ತಿಳಿಸುವ ವಿಶೇಷಗಳಿಗೆ ನನಕಂದ ಇದಕ ಗುಣವಾಚಕ ಎನತಾರ, ಇದಕ ಗುಣವಾಚಕ ಎನತಾರ. ಒಂದು ಎರಡು ಮೂರು ಹತ್ತು, ಒಂದು ಎರಡು ಮೂರು ಹತ್ತು ಹೇಳುವ ಶಬ್ದಗಳೆಲ್ಲ, ಹೇಳುವ ಶಬ್ದಗಳೆಲ್ಲ ನನಕಂದ ಇದಕ ಸಂಖ್ಯವಾಚಕ ಎನತಾರ, ಇದಕ ಸಂಖ್ಯವಾಚಕ ಎನತಾರ. ಸಂಖ್ಯೆಯಿಂದ ಕೂಡಿದ ವಸ್ತು ವ್ಯಕ್ತಿ, ಸಂಖ್ಯೆಯಿಂದ ಕೂಡಿದ ವಸ್ತು ವ್ಯಕ್ತಿ ಹೇಳುವ ಶಬ್ದಗಳೆಲ್ಲ, ಹೇಳುವ ಶಬ್ದಗಳೆಲ್ಲ ನನಕಂದ ಇದಕ ಸಂಖ್ಯೆವಾಚಕ ಎನತಾರ, ಇದಕ ಸಂಖ್ಯೆವಾಚಕ ಎನತಾರ. ವಸ್ತುಗಳ ಕ್ರಿಯೆಭಾವಗಳನ್ನು, ವಸ್ತುಗಳ ಕ್ರಿಯೆಭಾವಗಳನ್ನು ತಿಳಿಸುವ ಶಬ್ದಗಳನ್ನು, ತಿಳಿಸುವ ಶಬ್ದಗಳನ್ನು ನನಕಂದ ಇದಕ ಭವನಾಮ ಎನತಾರ, ಇದಕ ಭವನಾಮ ಎನತಾರ. ವಸ್ತುಗಳ ಸಾಮಾನ್ಯ ಅಳತೆ, ವಸ್ತುಗಳ ಸಾಮಾನ್ಯ ಅಳತೆ ಪರಿಮಾಣ ಗಾತ್ರ ಹೇಳುವ ಶಬ್ದ, ಪರಿಮಾಣ ಗಾತ್ರ ಹೇಳುವ ಶಬ್ದ ನನಕಂದ ಇದಕ ಪರಿಣಾಮವಾಚಕ ಎನತಾರ, ಇದಕ ಪರಿಣಾಮವಾಚಕ ಎನತಾರ. ವಸ್ತುಗಳ ಸ್ಥಿತಿ ರೀತಿಗಳನ್ನು, ವಸ್ತುಗಳ ಸ್ಥಿತಿ ರೀತಿಗಳನ್ನು ತಿಳಿಸುವ ಶಬ್ದಗಳನ್ನು, ತಿಳಿಸುವ ಶಬ್ದಗಳನ್ನು ನನಕಂದ ಇದಕ ಪ್ರಕಾರವಾಚಕ ಎನತಾರ, ಇದಕ ಪ್ರಕಾರವಾಚಕ ಎನತಾರ. ದಿಕ್ಕುಗಳನ್ನು ಹೆಸರನ್ನು ಸೂಚಿಸುವ, ದಿಕ್ಕುಗಳನ್ನು ಹೆಸರನ್ನು ಸೂಚಿಸುವ ಶಬ್ದಗಳನ್ನು, ಶಬ್ದಗಳನ್ನು ನನಕಂದ ಇದಕ ದಿಗ್ವಾಚಕ ಎನತಾರ, ಇದಕ ದಿಗ್ವಾಚಕ ಎನತಾರ.
ನಾಮಪದಗಳಾಗಿ ಬಳಸುವ ಪದಗಳಿಗೆ, ನಾಮಪದ ಬದಲಾಗಿ ಬಳಸುವ ಪದಗಳಿಗೆ, ಬಳಸುವ ಪದಗಳಿಗೆ, ಬಳಸುವ ಪದಗಳಿಗೆ ನನಕಂದ ಇದಕ ಸರ್ವನಾಮ ಎನತಾರ, ಇದಕ ಸರ್ವನಾಮ ಎನತಾರ. ಧನ್ಯವಾದಗಳು.